ಮನೆ ಇಂಟೀರಿಯರ್ಸ್ ಯಾವುದಾದ್ರೂ ಒಂದು ಸಖತ್ತಾಗಿರುವಂತಹ ಲ್ಯಾಂಪ್ ಬೇಕು ಅಂತ ತಲೆಯಲ್ಲಿ ಇಟ್ಕೊಂಡು ಬಂದಿರ್ತೀವಿ. ಬಟ್ ಇಲ್ಲಿಗೆ ಬಂದು ಒಳಗಡೆ ಹೋಗಿ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಇರುವಂಥ ಈ ಡಿಸೈನ್ಸ್ಗಳನ್ನ ನೋಡ್ತಿದ್ರೆ ಕನ್ಫ್ಯೂಷನ್ ಆಗದೆ ಇರತ್ತಾ? ಆ ಲೈಟ್
ಇದು ಎರಡು ಸೈಡ್, ಇದು ಸೆಂಟ್ರಿಗೆ.
ಬೆಡ್ರೂಮಲ್ಲಿ
ಬೆಡ್ರೂಮಲ್ಲಿ ಇಲ್ಲಿ ಒಳ್ಳೆ ಬಾರ್ ಕಣ್ಣೆ ಆಗ್ತದೆ. ಅದು ಅಡ್ಡಿಲ್ಲ.
ಇಷ್ಟೆಲ್ಲ ಆಪ್ಷನ್ ಇದ್ರೆ ಕನ್ಫ್ಯೂಷನ್ ಅಂತೂ ಅದು ಯಾವ ತಗೊಳ್ಳೋದು ಗೊತ್ತಾಗ್ತಿಲ್ಲ. ಇದರ MRP ಬಂದು 1060 ಇದೆ. Thanks ಅಣ್ಣ. ಓಕೆ, ಬರ್ತಾ ಅಣ್ಣ. ಸೊ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ ಕಡಿಮೆಗೆ ಸಿಕ್ತು. ಸಾಕಲ್ಲ? ಸಾಕು ಸಾಕು. ಐಸ್ ಕ್ರೀಮ್ ಏನ ಇದು? ಆರಾಮ?
ಎಲ್ಲಿಗೆ?
ಇಲ್ಲ, ಶಾಲೆಗೆ.
ಹೌದಾ?
ಮಕ್ಕಳ ದಿನಾಚರಣೆ ಅಲ್ಲ ಇವತ್ತು?
ಹಾ ಹಾ.
ಮಕ್ಕಳ ದಿನಾಚರಣೆ ಶುಭಾಶಯಗಳು.
ಚಿಕ್ಕವರಿದ್ದಾಗೆ ಮಸ್ತ್ ಇತ್ತು ಬ್ರೋ ಜೀವನ ಅಂದ್ರ. ಈಗೆಲ್ಲ ಫ್ಯಾಮಿಲಿ ಪ್ರಾಬ್ಲಮ್ಸ್ ಅವೇ. ಚಿಕ್ಕವರಿದ್ದಾಗ ಏನ್ ಟೆನ್ಷನ್ ಇಲ್ಲ, ಹೋಗ್ದ ಆಟ ಆಡ್ದ ಬಂದ, ಅದೇ ಎಂಜಾಯ್ಮೆಂಟೇ ಬೇರೆ.
ಮಾತೇ ಇಲ್ಲ.
ಆ್ಯಕ್ಚುಲಿ ಅವ್ರು ಹೇಳ್ದಂಗೆ ಚಿಕ್ಕವರಿದ್ದಾಗಲೇ ಮಕ್ಕಳ ದಿನಾಚರಣೆ ಅಂತ ಬಂದರೆ ಸಿಗ್ತಿದ್ದಿದ್ದ ಖುಷಿನೇ ಬೇರೆ ಲೆವೆಲ್ ಇತ್ತು. ವರ್ಷವಿಡೀ ನಾವು ಟೀಚರ್ಸ್ ಹತ್ರ ಬೈಸ್ಕೊಂಡ್ರು, ಹೊಡೆತ ತಿಂದರು, ಅವತ್ತಿನ ದಿನ ಮಾತ್ರ ನಮ್ಮ ಟೀಚರ್ಸ್ ಎಲ್ಲ ಕೊಡ್ತಿದ್ದಂತಹ ಪ್ರೀತಿ ಖುಷಿ ಎಲ್ಲ ಇತ್ತಲ್ಲ, ಸಖತ್ ಖುಷಿ ಆಗ್ತಿತ್ತು. ಅದು ಇವಾಗ ಜವಾಬ್ದಾರಿಗಳು, ಟೆನ್ಷನ್ಸ್ ಇವೇ ಲೈಫ್ಗಳಲ್ಲಿ ಒಂಥರ ಪಾಠಗಳನ್ನು ಕಲಿಸುತ್ತೆ. Happy children's day. ಏನಚ್ಚ ಫುಲ್ ಚಾಕ್ಲೇಟಾ?
ಮಕ್ಕಳಿದ್ದರೆ ಪ್ರೀತಿ, ಮಕ್ಕಳಿದ್ದರೆ ಭಕ್ತಿ, ಮಕ್ಕಳಿಂದಲೇ ಬದುಕು, ಮುಗ್ಧತೆಯ ಸೆಲೆ ಸ್ಫೂರ್ತಿ.
ಆಟ ಆಡ್ಸಿದ್ರ ದೇವ್ ಸರಿಗಮ ಇದ್ರ ಸೋ ಬಂದಿತ್ತು, ಅಲ್ಲೇ ಒಂದು ಸಾಂಗ್ ಹೇಳಿದ್ರು.
ಹ್ಞೂ. ಸೊ ಈ ವಿಡಿಯೋನ ಯಾರ್ಯಾರು ಚಿಕ್ಕ ಮಕ್ಕಳು ನೋಡ್ತಾ ಇದ್ರು ಅವರೆಲ್ರಿಗೂ ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ಮಕ್ಕಳ ದಿನಾಚರಣೆ ಆಗಿರೋದ್ರಿಂದ ಎಲ್ಲ ಸ್ಕೂಲಲ್ಲೂ ಹಾಫ್ ಡೇ ಇತ್ತು. ಎಲ್ಲ ಪೇರೆಂಟ್ಸ್ ಮಕ್ಕಳಿಗೆ ಕರ್ಕೊಂಡು ಹೋಗೋಕೆ, ಆಟೋ ಡ್ರೈವರ್ಸ್ ಎಲ್ಲ ಮಕ್ಕಳಿಗೂ ಅವ್ರವ್ರ ಮನೆಗೆ ರೀಚ್ ಮಾಡಿಸೋಕೆ ಇಲ್ಲಿ ವೇಟ್ ಮಾಡ್ತಾ ಇದ್ದಾರೆ. ಇಂಥ ದಿನ ಎಲ್ಲ ಈ ಶಾಲೆ ಕಡೆ ಬಂದರೆ ನಮ್ಮ ಚೈಲ್ಡ್ಹುಡ್ಡೇ ನೆನಪಾಗುತ್ತೆ. ಮಕ್ಕಳಾದರೆ ತಿಳಿಸಿ ಹೇಳ್ಬೋದು, ದೊಡ್ಡೋರಿಗೆ ಏನು ಹೇಳ್ತೀರಾ? ಯಾವುದು ಒನ್ ವೇ, ಯಾವುದು ರಾಂಗ್ ವೇ ಅನ್ನೋದೇ ಗೊತ್ತಾಗಲ್ಲ ನೋಡಿ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ನೋಡಿ ಜೋರ್ ಮಕ್ಕಳ ದಿನಾಚರಣೆ ಬಂದ್ರೆ ಇವ್ರಿಗೆ ಹಿಡಿಯಕ್ಕಾಗಲ್ಲ.
ನಾವಿದ್ದಂಗೆ ಇಷ್ಟೆಲ್ಲ ಇದಿಲ್ಲ, ಈಗ ಮೇಲ್ ಬರುತ್ತೆ ಮಕ್ಕಳ ಮೇಲ್ ಬರುತ್ತೆ ಅಂದ್ರೇನು?
ಅವಾಗೆಲ್ಲ ಬೆಲ್ಲ ಚಾಕ್ಲೇಟಾ?
ಹಾ, ಈಗೆಲ್ಲ ಸಕ್ಕರೆ
ಇಲ್ಲಿ ನೋಡ್ರಿ, ಈಗ ಐಸ್ ಕ್ರೀಮು, ಸಮೋಸ. ನಾವೆಲ್ಲ ರೆಡಿ.
ರೆಡಿ.
ನಾವು ಕೇಳಿರ್ತೀರಲ್ಲ ಪಬ್ಬಾಸ್ ಐಸ್ ಕ್ರೀಮ್ ಬಗ್ಗೆ, ಸಿಕ್ಕಾಪಟ್ಟೆ ಫೇಮಸ್ ಅದು. ಅದ್ರದ್ದೇ ಒಂದು ಬ್ರ್ಯಾಂಡ್ ಐಸ್ ಕ್ರೀಮ್ ನಮ್ಮ ಊರಲ್ಲೂ ಸಿಗ್ತಾ ಇದೆ. ಸೊ ಶ್ರೀರಾಮ್ ಬೇಕ್ರಿ ಆಗಿರ್ಬೋದು, ಇನ್ನು ಸುಮಾರು ಕಡೆ ಸಿಗ್ತಾ ಇದೆ. ಹಲಸಿನ ಹಣ್ಣು ಐಸ್ ಕ್ರೀಮಾ, ಪಾಯ್ಸಮ್ ಎಲ್ಲ ಐಡಿಯಲ್ ಬೇಕು ಅಂದರೆ ನಾವು ಮಂಗ್ಳೂರಿಗೆ ಹೋಗಬೇಕಿತ್ತು. ಬಟ್ ಇವಾಗ ನೋಡಿ ಎಲ್ಲ ನಮ್ಮ ಶಿರ್ಸಲ್ಲೇ ಸಿಗ್ತಾ ಇದೆ. ಆಮೇಲೆ ಸುಮಾರು ಫ್ಲೇವರ್ಸ್ಗಳು ಸಿಗುತ್ತೆ, ಕನ್ಫ್ಯೂಸ್ ಆಗೋಗ್ಬೇಕು. ಮುಂಚೆ ಎಲ್ಲ ಮ್ಯಾಂಗೋ, ಆರೆಂಜ್, ಗಡ್ಬಡ್, ಬಟರ್ ಸ್ಕಾಚ್ ಅಂಥದ್ದಿತ್ತು. ಬಟ್ ಇವಾಗಿನ ಆಪ್ಷನ್ ಕೇಳಿದ್ರೆ jack fruit payasam, butter scotch, kaju, chikoo almond. ಇದೇನಾ PAN ice cream? Ice cream ಏನಾ ಇದು? ಮರ್ಜಿ ಪಾನ್. ಐಡಿಯಲ್ದ್ರ ಚಲೋ ಚಲೋ ಐಡಿಯಾ ಹುಡ್ಕೊಂಡಾರೆ.
ಅನಿಸ್ತಾಡಿಯಾ ಚುಮ್ಮ ಚುಮ್ಮ ಅನಿಸ್ತಾಡಿಯಾ.
ಕೋಲ್ಡ್. children's day ದಿನ ಸ್ಪೆಷಲ್ ಆಫರ್. ಐಸ್ ಕ್ರೀಮ್ ಏನಾ ಇದು? ಚಲೋ ಉಂಟು ಬೇಕಾ? ಸಕ್ಕತ್ತಾಗಿದೆ. ಅವಾಗವಾಗ ಇಂಥದ್ದು ಟ್ರೈ ಮಾಡ್ತಾ ಇರಬೇಕು, ನಾಲಿಗೆಗೂ ಅವಾಗವಾಗ ಇಂಥದನ್ನು ಟೇಸ್ಟ್ ಮಾಡಿಸ್ತಾ ಇರಬೇಕು. ಏ ಸಖತ್ತಾಗಿದೆ ಐಡಿಯಲ್ದು ಮರ್ಜಿ ಪಾನ್ ಅಂತ. ಒಂದ್ಸತಿ ನೀವು ಟ್ರೈ ಮಾಡಿ ನೋಡಿ. ಹೆಂಗುಂಟಾ? ಮಸ್ತ್. ಹೆಂಗಿದೆ? ಹೆಂಗೆ? 9 ರೂಪಾಯಿ. ಜಸ್ಟ್ 9 ರೂಪಾಯಿಗೆ ಅಸ್ಲಿ ದ್ರಾಕ್ಷಿ, ಮೇರಾ ಮನ್ ದ್ರಾಕ್ಷ. ಸೊ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ.
Oh my God.
Shri Marikamba ದೇವಸ್ಥಾನದ ಎದುರುಗಡೆ ಕೂಡ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇದೆ. ಇಲ್ಲಿಗೆ ಬಂದಾಗ ಲೈಟಾಗಿ ಬೇಜಾರು ಕೂಡ ಆಗೇ ಆಗುತ್ತೆ. ಯಾಕಂದ್ರೆ ಜಸ್ಟ್ ಈ ದೇವಸ್ಥಾನ ಜಸ್ಟ್ ಒಂದು ದೇವಸ್ಥಾನ ಸ್ಥಳ ಅಲ್ಲ, ಎಷ್ಟೋ ನೆನಪುಗಳಿರುವಂತಹ ಒಂದು ಪ್ಲೇಸ್. ಸೊ ಎಲ್ಲೊಂದು ಕಡೆ ಚಿಕ್ಕದಾಗಿ ಬೇಜಾರಾಗತ್ತೆ ಇದೆಲ್ಲ ಡೆಮಾಲಿಷ್ ಮಾಡುವಾಗ. ಒಂದು ಕಡೆ ಅನ್ಸುತ್ತೆ, ಮುಂಚೆ ಚಿಕ್ಕವರಿದ್ದಾಗ ಅಭಿವೃದ್ಧಿ ಅಂದರೆ ಏನೋ ಒಂಥರ ಬೇರೆದೇ ಇಮ್ಯಾಜಿನೇಷನ್ ಇತ್ತು. ಬಟ್ ಇವಾಗ ಅಭಿವೃದ್ಧಿ ಅಂತ ಹೇಳಿದ್ರೆ ಕನಸುಗಳನ್ನು ಧ್ವಂಸ ಮಾಡಿ ಅದ್ರ ಮೇಲೆ ಹೊಸದೇನಾದರೂ ಕಟ್ಟೋದೇ ಒಂಥರ ಅಭಿವೃದ್ಧಿ ಅನ್ನೋ ಥರ ಆಗ್ಬಿಟ್ಟಿದೆ. ಇವತ್ತು ಬರೀ ಮಕ್ಕಳ ದಿನಾಚರಣೆ ಅಷ್ಟೇ ಅಲ್ಲ, ಪರಿಸರ ತಾಯಿಯ ದಿನಾಚರಣೆ ಕೂಡ ಹೌದು ಅಂತ ಹೇಳ್ಬೋದು. ಯಾಕೆ ಅಂದರೆ ಸುಮಾರು 380ಕ್ಕೂ ಹೆಚ್ಚು ಗಿಡಗಳನ್ನು ನೆಟ್ಟು ತನ್ನ ಶ್ರಮದಿಂದ ಆ ಗಿಡಗಳನ್ನು ಮರವಾಗಿಸಿ ಪ್ರಕೃತಿಯನ್ನು ಉಳಿಸೋಕೆ ಅದ್ಭುತವಾದ ಉದಾಹರಣೆ ಆದಂತಹ ಒಂದು ವ್ಯಕ್ತಿತ್ವ ಸಾಲು ಮರದ ತಿಮ್ಮಕ್ಕ. ಇವತ್ತು ಅವರು ನಮ್ಮನ್ನು ಅಗಲಿದ್ದಾರೆ.
ಆದರೆ ಅವರು ಈ ಪ್ರಪಂಚಕ್ಕೆ ಕೊಟ್ಟಂತಹ ಒಂದು ಸಂದೇಶ ಏನು ಅಂದರೆ, ಪ್ರಕೃತಿಯನ್ನು ಬೆಳೆಸಿದ್ರೆ, ಉಳಿಸಿದ್ರೆ ಪ್ರಕೃತಿ ಕೂಡ ನಮಗೆ ಅಷ್ಟೇ ಗೌರವ, ಯಶಸ್ಸನ್ನು ಕೊಡುತ್ತೆ ಅನ್ನೋದಕ್ಕೆ ಸಾಲು ಮರದ ತಿಮ್ಮಕ್ಕ ಅವರು ಒಂದು ಅದ್ಭುತವಾದಂತಹ ಉದಾಹರಣೆ. ಪ್ರಕೃತಿಯನ್ನು ಉಳಿಸೋಕೆ, ಬೆಳೆಸೋಕೆ ಬರೀ ಮನೆ ಎದುರುಗಡೆ ಗಿಡ ನೆಡೋದಷ್ಟೇ ಅಲ್ಲ, ನಮ್ಮ ಸುತ್ತಮುತ್ತಲಿರುವಂತಹ ನೈಸರ್ಗಿಕ ಸಂಪನ್ಮೂಲಕ್ಕೆ ತೊಂದರೆ ಆದಾಗ, ಧಕ್ಕೆ ಉಂಟಾದಾಗ ವಾಯ್ಸ್ ರೈಸ್ ಮಾಡೋದು ಕೂಡ ನಮ್ಮ ಕರ್ತವ್ಯವಾಗತ್ತೆ. ಅವಾಗೆಲ್ಲ ನಾವು ಸ್ಕೂಲ್, ಹೈಸ್ಕೂಲ್ ಮುಗಿಸಿ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಬ್ಯಾಟ್ ತೊಗೊಂಡು ಗ್ರೌಂಡಿಗೆ ಓಡಿ ಒಂದು ಕ್ರಿಕೆಟ್ ಮ್ಯಾಚ್ ಆಡಿ ಬಂದರೆ ಮಾತ್ರ ಅವತ್ತಿನ ದಿನ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಸಿಗ್ತಿತ್ತು, ಸಮಾಧಾನ ಅನ್ನೋದಾಗ್ತಿತ್ತು. ಬಟ್ ಇವಾಗಿನ ಮಕ್ಕಳಿಗೆ ಆಡೋ ಗ್ರೌಂಡೇ ಇಲ್ಲ. ಆದ್ದರಿಂದ ಮಕ್ಕಳು ಔಟ್ಡೋರ್ಗಿಂತ ಮೊಬೈಲ್ಗೆ ಹತ್ರ ಆಗ್ತಾ ಇದ್ದಾರೆ. ಅದರಲ್ಲಿರುವಂಥ ಗೇಮ್ಸ್ ಆಡ್ತಾ ಆಡ್ತಾ ಟೈಮ್ನ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಔಟ್ಡೋರ್ ಕನೆಕ್ಟಿವಿಟಿ ಅನ್ನೋದು ಮಕ್ಕಳಲ್ಲಿ ಬೆಳಿತಾನೆ ಇಲ್ಲ.
ಡಿ ಉಲ್ಟಾ ಉಲ್ಟಾ DVS.
ನಿಂತ್ಕೋ. ಇವರು DVS boys, ನಮ್ಮ ಮನೆ ಬಾಯ್ಸ್, ಧನುಷ್, ವಿರಾಟ್, ಸಾತ್ವಿಕ್. ಇವ್ರು ಮೂರು ಜನ ಸೇರಿ ನಮ್ಮ ಮನೆ ಟೆರೆಸ್ ಮೇಲೆ ಒಂದು ಹಳ್ಳಿನ ಕ್ರಿಯೇಟ್ ಮಾಡಿದ್ದಾರೆ. ಇದು ಅವ್ರ tractor, DVS boy tractor. Daily ಇಲ್ಲಿಂದ ಐಟಮ್ಸ್ಗಳನ್ನು ಟ್ರಾನ್ಸ್ಪೋರ್ಟ್ ಮಾಡೋದು ಅಥವಾ ಇಲ್ಲಿಂದ ಕಸಗಳನ್ನು ವಿಲೇವಾರಿ ಮಾಡ್ತಾರೆ ಅಂತ ಹೇಳ್ತಾರಲ್ಲ ಹಳ್ಳಿ ಕಡೆ.
ಅಂದ್ರೆ ಬಂಡಿಗೆಲ್ಲ ಇವು.
ಹಾಂ, ಈ ಹಬ್ಬ ಗಿಬ್ಬ ಬಂತು ಅಂದರೆ ಈ ಟ್ರ್ಯಾಕ್ಟರ್ನ ಬಂಡಿಯಾಗಿ ಕನ್ವರ್ಟ್ ಮಾಡ್ತಾರೆ. ಆ್ಯಂಡ್ ಈ ಶೆಡ್ ಏನು ನೋಡ್ತಿದ್ರಲ್ಲ, ಇದು ಈ ಟ್ರ್ಯಾಕ್ಟರ್ನ ಒಂದು ಶೆಡ್ಡು. ಇದು ಇವರ business, first business DVS boys ಅವ್ರದ್ದು. ತೋರ್ಸಪ್ಪ ಟ್ರ್ಯಾಕ್ಟರ್ ಹೆಂಗೆ ಪಾರ್ಕ್ ಮಾಡ್ತೀಯಾ?
ಇದು ನಮ್ದು ಬಂಡಿ ಐಟಮ್ ಇದೆಲ್ಲ ಫುಲ್ ಬಂಡಿ.
ರೀಸೆಂಟಾಗಿ ನೀವು ಒಂದು ವಿಡಿಯೋದಲ್ಲಿ ನೋಡಿರ್ತೀರ ನರಕಾಸುರದ್ದು. ಸೊ ಇವರು ಕೂಡ
ಇದು ನಮ್ಮ ಓಣಿ ಟೈಪ್, ನಾವು ಹಿಂಗೆ ಒಂದು ನಮ್ಮ ಓಣಿ ನರಕಾಸುರ ಮಾಡಿದ್ರಲ್ಲ, ಹಂಗೆ ನಾವು ಮಾಡೀವಿ.
ಟ್ರ್ಯಾಕ್ಟರ್ನ ಸ್ವಲ್ಪ ಫಿಕ್ಸ್ ಮಾಡೋದು.
ಇಲ್ಲ.
ಕೃಷ್ಣ ಇಲ್ಲ,
ಕೃಷ್ಣ.
ಜಸ್ಟ್ ಇದು ಸ್ಯಾಂಪಲ್ ಅಷ್ಟೇ. ಇದು ನಮ್ಮ ಮನೆ ಟೆರೆಸ್ ಒಂದು ಹಳ್ಳಿ ಅಂತ ಮಾಡಿದ್ದಾರೆ. ಇದು ಕೊಟ್ಟಿಗೆ, ಹಾಗೆ ಈ ಟ್ರ್ಯಾಕ್ಟರ್ನ ಶೆಡ್, ಹಾಗೆ ಅದರಲ್ಲಿರುವಂತಹ ಆಕಳಿದು, ಆಕಳು ಆಪರೇಟರ್. ಸೊ DVS boys, Jai Jai. So time ಇವಾಗ 3:30 ಆಗಿದೆ. ಸೊ ನಾವೀಗ ಹೋಗ್ತಾ ಇರೋದು ಕುಪ್ಪಗಡ್ಡೆಗೆ. ಕುಪ್ಪಗಡ್ಡೆಯಿಂದ ಸಿದ್ದಾಪುರ, ಸಿದ್ದಾಪುರದಿಂದ ಸಾಗರ, ಸಾಗರದಿಂದ ಮತ್ತೆ sirsi. ಅರೌಂಡ್ ಒಂದು 150-200 ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಬೇಕಾಗಿದೆ ಈಗ. ಸೊ ರಿಟರ್ನ್ ಬರೋ ತನಕ ನೈಟ್ 12 ಗಂಟೆ ಮೇ ಬಿ. ಎಂತದ
ನಮಸ್ಕಾರ, ನನ್ನ ಹೆಸರು ಪ್ರಾರ್ಥನಾ. ನಾನು ಭಾರತ ಮಾತೆ, ನಾನು ನಿಮ್ಮ ತಾಯಿ. ನೀವು ನನ್ನನ್ನು ಪ್ರೀತಿಸಿ, ನಾನು ನಿಮ್ಮನ್ನು ರಕ್ಷಿಸ್ತೇನೆ. ಭಾರತ್ ಮಾತೆಗೆ ಜೈ.
ಭಾರತ್ ಪಟಾಕಿಯಲ್ಲೇ.
ಭಾರತ್ ಮಾತೆಗೆ ಜೈ ಅಂತ.
ಮೇಲೆ ನೋಡಿರುವ ಜನರು ಮಾಡೋ ಕಾಯಕವ ನಿಜದ ಅಂಕ ನೀಡಿರುವ ತಿಳಿಯೋ.